ನಮಸ್ತೆ ಸ್ನೇಹಿತರೆ, ಇವತ್ತು ನಾವು ದ್ವಿತೀಯ ಬಿ ಎ ಇತಿಹಾಸದ ಬಗ್ಗೆ ತಿಳ್ಕೊಳ್ಳುವ. ಯಾವುದೇ ರೀತಿಯ ಚಿಂತೆಯನ್ನು ಮಾಡದೆ ಓದಲಿಕ್ಕೆ ಆರಂಭ ಮಾಡಿ ಸ್ನೇಹಿತರೆ. ಯಾವುದೇ ರೀತಿಯ ಟೆನ್ಷನನ್ನು ಮಾಡಿಕೊಳ್ಬೇಡಿ. ಟೆನ್ಷನ್ ಮಾಡಿದರೆ ಓದಲಿಕ್ಕೆ ಕೂಡ ಆಗೋದಿಲ್ಲ, ಓದಿದ್ದು ಮರೆತು ಕೂಡ ಹೋಗ್ತದೆ. ಯಾವ ರೀತಿ ಸರಳವಾಗಿ ಸುಲಭವಾಗಿ ದ್ವಿತೀಯ ಬಿ ಎ ಇತಿಹಾಸವನ್ನು ಓದುವಂಥದ್ದನ್ನು ಓದುವಂಥದ್ದು ಎನ್ನುವಂಥ ವಿಚಾರವನ್ನು ನಾನು ನಿಮಗೆ ತಿಳಿಸ್ಕೊಡ್ತೇನೆ. ಯಾರೆಲ್ಲ ಹಳೆಯ ಪ್ರಶ್ನೆ ಪತ್ರಿಕೆಗಳನ್ನು ನೋಡಲಿಲ್ವೋ ಮೊದಲಿಗೆ ಹಳೆಯ ಪ್ರಶ್ನೆಯನ್ನು ಹಳೆಯ ಪ್ರಶ್ನೆ ಪತ್ರಿಕೆಯನ್ನು ನೋಡುವ. ಯಾವ ರೀತಿ ಬರ್ತದೆ ಎನ್ನುವಂತಹ ಒಂದು ವಿಷಯ ನಿಮಗೆ ಗೊತ್ತಿರಬೇಕು. ತುಂಬ ಜನ ನೋಡಿರ್ಬೋದು ಅಥವಾ ಇನ್ನೂ ಕೆಲವು ಜನರಿಗೆ ಈ ಒಂದು ಪ್ರಶ್ನೆ ಪತ್ರಿಕೆಗಳು ಸಿಕ್ಕದೆ ಕೂಡ ಇರ್ಬೋದು. ಆದ್ದರಿಂದ ಇವಾಗ ನಾವು ಹಳೆಯ ಪ್ರಶ್ನೆ ಪತ್ರಿಕೆಗಳ ವಿಚಾರವನ್ನು ತಿಳ್ಕೊಳ್ಳೋಣ. ಎರಡು ಸಾವಿರದ ಇಪ್ಪತ್ತ ಮೂರರ ಪ್ರಶ್ನೆ ಪತ್ರಿಕೆಯನ್ನು ನಾವು ಇವತ್ತು ನೋಡ್ತಾ ಇರುವಂಥದ್ದು ವಿಭಾಗ ಎ, ವಿಭಾಗ ಸಿ ಮತ್ತು ವಿಭಾಗ ಎ ಬಿ ಸಿ ಎನ್ನುವಂತಹ ವಿಭಾಗಗಳಿರ್ತದೆ. ಮೂರು ಗಂಟೆಗಳ ಪರೀಕ್ಷೆ ಎಂಬತ್ತು ಅಂಕಕ್ಕೆ ಇರ್ತದೆ. ನಮಗೆ ಪಾಸ್ ಆಗಬೇಕಾದ್ರೆ ಮೂವತ್ತೈದು ಅಂಕಗಳು ಸಿಗಬೇಕು. ಒಟ್ಟು ಮೂವತ್ತೈದು ಅಂಕಗಳು ಸಿಕ್ಕಿದಾಗ ನಾವು ಪಾಸ್ ಆಗ್ತೇವೆ. ಮೊದಲಿಗೆ ವಿಭಾಗ ಎಯಲ್ಲಿ ಐದು ಅಂಕದ ಪ್ರಶ್ನೆಗಳಿರ್ತದೆ. ನಾಲ್ಕು ಪ್ರಶ್ನೆಗಳಿಗೆ ಉತ್ತರಿಸಬೇಕು. ಈ ನಾಲ್ಕು ಪ್ರಶ್ನೆಗಳಿಗೂ ಕೂಡ ಐದು ಅಂಕದ ಪ್ರಶ್ನೆ ಆದ್ದರಿಂದ ಒಂದರಿಂದ ಒಂದೂವರೆ ಪುಟದಷ್ಟಾದರೂ ಕೂಡ ನೀವು ಈ ವಿಚಾರ ಈ ವಿಷಯಕ್ಕೆ ವಿವರಣೆಯನ್ನು ಬರಿಬೇಕಾಗ್ತದೆ. ನೀವೇನು ಮಾಡಬೇಕು ಅಂದರೆ ಎಲ್ಲ ಪ್ರಶ್ನೆಗೂ ಅವರೇನು ಹೇಳ್ತಾರೆ, ನಾಲ್ಕು ಪ್ರಶ್ನೆಗಳಿಗೂ ಉತ್ತರಿಸಿ ಅಂತ ಕೊಟ್ಟಿದ್ದಾರೆ. ಆವಾಗ ನಾಲ್ಕು ಪ್ರಶ್ನೆಗಳಿಗೂ ಕೂಡ ಉತ್ತರಿಸಿ ಅವುಗಳಲ್ಲಿ ಆಯ್ಕೆಯನ್ನು ಮಾಡಿಕೊಳ್ಳಿ. ನಿಮಗೆ ಗೊತ್ತಿರುವಂಥ ವಿಚಾರವನ್ನು ಮೊದಲು ಆಯ್ಕೆ ಮಾಡಿಕೊಂಡು ಉಳಿದ ನಂತರ ನೀವು ಅದನ್ನು ಓದಬೇಕಾದ್ರೆ ನಿಮಗೆ ಅನಿಸ್ತದೆ, ಓ ಇದರಲ್ಲಿ ನನಗೆ ಮೂರೇ ಪ್ರಶ್ನೆ ಗೊತ್ತಿದೆ ಅಥವಾ ಎರಡೇ ಪ್ರಶ್ನೆ ಸರಿಯಾಗಿ ಗೊತ್ತಿದೆ, ಉಳಿದಿರುವಂಥದ್ದು ಗೊತ್ತಿಲ್ಲ ಅಂತ ನೀವು ಯೋಚನೆ ಮಾಡಿರ್ತೀರ. ನೀವು ಗೊತ್ತಿರುವಂಥ ವಿಚಾರವನ್ನು ಮೊದಲು ಬರೀರಿ. ನಂತರ ಯಾವುದಾದ್ರೂ ಒಂದು ಜನರಲ್ ವಿಷಯ ಇದ್ದರೆ ಜನರಲ್ ವಿಷಯವನ್ನು ಕೂಡ ಆಯ್ಕೆ ಮಾಡ್ಕೊಳ್ಬೋದು. ಅಥವಾ ಯಾವುದಾದ್ರೂ ಒಂದು ವಿಚಾರ, ಒಬ್ಬ ರಾಜರ ಬಗ್ಗೆ ತಗೊಳ್ಳುವ, ಒಬ್ಬ ರಾಜ ಅಥವಾ ಒಂದು ಅರಮನೆ ಎನ್ನುವಂತಹ ಒಂದು ವಿಷಯವನ್ನು ತಗೊಂಡು ನಾವು ಇತಿಹಾಸವನ್ನು ಬರಿತಾ ಇದ್ದೇವೆ. ನೆನಪಲ್ಲಿಟ್ಕೊಳ್ಳಿ ಸ್ನೇಹಿತರೆ, ನಿಮ್ಮ ಮನಸ್ಸಲ್ಲಿರಬೇಕು, ನಾವು ಬರಿತಾ ಇರುವಂಥದ್ದು, ನಾವು ಓದ್ತಾ ಇರುವಂಥದ್ದು ಇತಿಹಾಸ. ಯಾವುದರ ಬಗ್ಗೆ ನಾವು ತಿಳ್ಕೊಳ್ತಾ ಇದ್ದೇವೆ? ರಾಜರುಗಳ ಬಗ್ಗೆ, ಅರಮನೆಗಳ ಬಗ್ಗೆ, ಯುದ್ಧಗಳ ಬಗ್ಗೆ.
ತಿಳಿತಾ ಇದ್ದೇವೆ. ಅದರ ಜೊತೆಗೆ ಈ ರಾಜರುಗಳ ಆಡಳಿತ ಯಾವ ರೀತಿ ಮಾಡಿಕೊಂಡು ಬಂದರು, ಅವರು ಯಾವ ರೀತಿಯ ದಕ್ಷ ಆಡಳಿತಗಾರನಾಗಿದ್ದಾರೆ, ಅವರು ಯಾವ ರೀತಿಯ ರಾಜ್ಯಭಾರವನ್ನು ಮಾಡ್ತಾ ಯುದ್ಧಗಳನ್ನು ಮಾಡಿದರು, ಎಷ್ಟು ಯುದ್ಧಗಳನ್ನೆಲ್ಲ ಮಾಡಿದರು, ಎಷ್ಟು ರಾಜ್ಯಗಳನ್ನು ಅವರು ಆಕ್ರಮಿಸಿಕೊಂಡರು ಎನ್ನುವಂಥ ವಿಚಾರಗಳನ್ನೆಲ್ಲ ತಿಳಿಯುವಂಥದ್ದೇ ಇತಿಹಾಸ ಅಲ್ವಾ? ಅಂತಹ ವಿಚಾರ ಇದ್ದಾಗ ನಾವು ಒಬ್ಬ ರಾಜನ ಬಗ್ಗೆ ಆಯ್ಕೆ ಮಾಡಿಕೊಂಡಾಗ ರಾಜನ ಪ್ರತಿಯೊಬ್ಬ ರಾಜ ಕೂಡ ಆಡಳಿತವನ್ನು ಮಾಡಿರುವಂಥದ್ದು. ಅವನು ದಕ್ಷ ಆಡಳಿತಗಾರನಾಗಿದ್ದನೋ ಅಥವಾ ಅವನು ಸರಿಯಾಗಿ ಆಡಳಿತಗಾರ ಮಾಡಲಿಲ್ವೋ ಅಂತ ಇಲ್ಲಿ ಪ್ರಶ್ನೆ ಬರುವುದಿಲ್ಲ. ಇಲ್ಲಿ ಏನಾಗಿರ್ತದೆ ಅಂದರೆ, ಒಬ್ಬ ರಾಜ ಅಂತ ಅಂದ ಮೇಲೆ ಅವನು ಆಡಳಿತವನ್ನು ಮಾಡಿಯೇ ಮಾಡ್ತಾನೆ ಅಲ್ವಾ? ಅವನು ಇಂತಿಷ್ಟು ವರ್ಷ ಬದುಕಿರುತ್ತಾನೆ ಅಂತಂದರೆ ಅವನು ಬದುಕಿರುವ ಸಮಯದವರೆಗೆ ರಾಜ್ಯವನ್ನು ರಾಜ್ಯಭಾರ ಮಾಡ್ತಾನೆ. ಅಲ್ಲಿ ಬೇರೆ ಬೇರೆ ನೀತಿಗಳನ್ನು ಕಾನೂನುಗಳನ್ನು ತರಿಸುವಂತಹ ಒಂದು ಅಧಿಕಾರ ಇರುವಂಥದ್ದು ಯಾರಿಗೆ? ರಾಜನಿಗೆ. ಅದರಿಂದ ಈ ಐದು ಅಂಕದ ಪ್ರಶ್ನೆ ಬಂದಾಗ ರಾಜರುಗಳ ಬಗ್ಗೆ ಕೊಟ್ಟಾಗ ಆ ರಾಜರುಗಳ ಹೆಸರನ್ನು ಆಯ್ಕೆ ಮಾಡಿಕೊಂಡು ಬರೆಯಿರಿ. ಏನಂತ ಬರಿಬೇಕು? ಒಂದು ವೇಳೆ ನಿಮಗೆ ಅದಕ್ಕೆ ಸರಿಯಾಗಿ ಉತ್ತರ ಗೊತ್ತಿದೆ ಅಂದರೆ ಖಂಡಿತವಾಗಿ ಅದೇ ರೀತಿ ಬರೆಯಿರಿ. ನಾನು ಹೇಳ್ತಾ ಇರುವಂಥದ್ದು ಸರಿಯಾಗಿ ಕೇಳ್ಕೊಳ್ಳಿ. ನಾನು ಹೇಳ್ತಾ ಇರುವಂಥದ್ದು ಒಂದು ವೇಳೆ ನಿಮಗೆ ಆ ಪ್ರಶ್ನೆಗೆ ಏನು ಉತ್ತರ ಗೊತ್ತಿಲ್ಲ, ಗೊತ್ತೇ ಇಲ್ಲ ಅಂತ ಇದ್ದರೆ ಅಂತಹ ಸಂದರ್ಭದಲ್ಲಿ ನಿಮಗೆ ತುಂಬಾ ಟೆನ್ಷನ್ ಆಗ್ತದಲ್ವ? ಆವಾಗ ನೀವೇನು ಮಾಡಬೇಕು ಅಂದರೆ ರಾಜನ ಹೆಸರನ್ನು, ಯಾವ ರಾಜನ ಹೆಸರಿದೆ ಆ ಆ ಹೆಸರನ್ನು ತಗೊಂಡು ಆ ವಿಚಾರಕ್ಕೆ ಸಂಬಂಧಪಟ್ಟಂತೆ ರಾಜರು ಉತ್ತಮ ದಕ್ಷ ಆಡಳಿತಗ ಆಡಳಿತವನ್ನು ಮಾಡ್ತಾ ಹೋಗ್ತಾರೆ, ಯಾವುದೆಲ್ಲ ಸುಧಾರಣೆಗಳನ್ನು ಮಾಡ್ತಾರೆ ಎನ್ನುವಂಥದ್ದನ್ನು ಬರಿತಾ ಹೋಗಿ. ಇಲ್ಲಿ ರಾಜರು ಕಂದಾಯದ ಸುಧಾರಣೆ ಮೊದಲೆಲ್ಲ ಯಾವುದು ಅದೇ ರೀತಿ ಇರುವಂಥದ್ದು, ಪ್ರತಿಯೊಬ್ಬ ರಾಜ ಕೂಡ ಅದನ್ನೇ ಮಾಡ್ತಾ ಇದ್ದದ್ದು. ಆದರೆ ಅವರು ಮಾಡ್ತಾ ಇದ್ದಂಥ ಸಂಖ್ಯೆಗಳು ವ್ಯತ್ಯಾಸಗಳಿರ್ಬೋದು ಅಥವಾ ಅಲ್ಲಿಗ ಬೇರೆ ಬೇರೆ ಒಂದು ಪದ್ಧತಿಗಳು ಬೇರೆ ಇರ್ಬೋದು. ಆದರೆ ಕಂದಾಯದ ಸುಧಾರಣೆಗಳನ್ನೆಲ್ಲ ಮಾಡ್ತಾಯಿದ್ರು. ಪ್ರತಿಯೊಬ್ಬರು ರಾಜರು ಕೂಡ ಕಂದಾಯದ ಸುಧಾರಣೆಯನ್ನು ಮಾಡ್ತಾಯಿದ್ರು, ಸೈನಿಕ ಸುಧಾರಣೆಗಳನ್ನು ಮಾಡ್ತಾಯಿದ್ರು, ಹಣಕಾಸಿಗೆ ಸಂಬಂಧಪಟ್ಟ ವಿಚಾರಗಳನ್ನು ಮಾಡ್ತಾಯಿದ್ರು, ನಾಣ್ಯಕ್ಕೆ ಸಂಬಂಧಪಟ್ಟ ವಿಚಾರಗಳನ್ನು ಮಾತ್ರ ಮಾಡ್ತಾಯಿದ್ರು, ನ್ಯಾಯಾಡಳಿತಕ್ಕೆ ಸಂಬಂಧಪಟ್ಟದ್ದು, ಕೇಂದ್ರಾಡಳಿತಕ್ಕೆ ಸಂಬಂಧಪಟ್ಟದ್ದು, ಆ ವಿಚಾರಗಳೆಲ್ಲ ಸುಧಾರಣೆಯನ್ನು ಮಾಡ್ತಾ ಬರ್ ಬರ್ತಾಯಿದ್ರು ಎನ್ನುವಂತಹ ವಿಚಾರವನ್ನು ನಾವು ಬರಿತಾ ಬರಿತಾ ವಿವರಣೆಯನ್ನು ಕೊಡಿ. ಚಿಂತೆ ಮಾಡಬೇಡಿ, ಟೆನ್ಷನ್ ಮಾಡಬೇಡಿ. ಆರಾಮದಲ್ಲಿ ರಾಜನ ಬಗ್ಗೆ ನಿಮಗೆ ಏನೆಲ್ಲ ಗೊತ್ತಾಗ್ತದೆ. ಮೇನ್ ಮೇನ್ ಮುಖ್ಯವಾಗಿ ಪ್ರತಿಯೊಂದು ರಾಜನ ಬಗ್ಗೆ ಗೊತ್ತಾಗಬೇಕಾದ್ರೆ ಪ್ರತಿಯೊಬ್ಬ ರಾಜನಲ್ಲಿ ಕೂಡ ಕೇಂದ್ರಾಡಳಿತ ವ್ಯವಸ್ಥೆ ಮಾಡ್ತಾರೆ, ರಾಜ್ಯಾಡಳಿತ ವ್ಯವಸ್ಥೆ ಮಾಡುವಂಥದ್ದು, ನಗರಾಡಳಿತ ಅಭಿವೃದ್ಧಿ ಮಾಡುವಂಥದ್ದು, ಆಮೇಲೆ ನಾಣ್ಯವನ್ನೆಲ್ಲ ಬದಲಾವಣೆ ಮಾಡುವಂಥದ್ದು, ಇನ್ನು ಸೈನಿಕ ಪದ್ಧತಿಯನ್ನು ಉತ್ತಮಪಡಿಸುವಂಥದ್ದು, ಯುದ್ಧಗಳಿಗೆಲ್ಲ ಉತ್ತಮ ತರಬೇತಿಯನ್ನು ಕೊಡುವಂಥದ್ದು, ಹಣಕಾಸಿನ ಸೌಲಭ್ಯಗಳನ್ನು ಮಾಡುವಂಥದ್ದು, ಅದನ್ನೆಲ್ಲ ಕೂಡ ಪಾಯಿಂಟ್ಸ್ ರೀತಿಯಲ್ಲಿ ಹಾಕ್ತಾ ಹೋಗಿ. ಇದು ಟಿಪ್ಸ್ ರೀತಿಯಲ್ಲಿ ನಾನು ನಿಮಗೆ ಹೇಳ್ತಾ ಇರುವಂಥದ್ದು. ಒಂದು ವೇಳೆ ನಿಮಗೆ ಗೊತ್ತೇ ಇಲ್ಲ ಅಂತಾದರೆ ಆ ರೀತಿಯಾಗಿ ಮಾಡಿಕೊಳ್ಳಿ, ಸ್ಕಿಪ್ ಮಾಡಬೇಡಿ, ಬರೆಯದೇ ಬರಬೇಡಿ. ಪ್ರಶ್ನೆಯಲ್ಲಿರುವಂತಹ ನಾಲ್ಕೂ ಪ್ರಶ್ನೆಗೂ ಕೂಡ ಉತ್ತರವನ್ನು ಬರೆದೇ ಬನ್ನಿ. ಇನ್ನು ವಿಭಾಗ ಬಿಗೆ ಹೋಗೋಣ. ವಿಭಾಗ ಬಿಯಲ್ಲಿ ಹತ್ತು ಅಂಕದ ಪ್ರಶ್ನೆಗಳಿರ್ತದೆ. ಇಲ್ಲಿ ಮೂರು ಅಂಕ ಮೂರು ಪ್ರಶ್ನೆಗೆ ಉತ್ತರವನ್ನು ಬರೀಬೇಕು. ಇದನ್ನು ಮೂರನ್ನು ಕೂಡ ನಿಮಗೆ ಗೊತ್ತಿರುವಂಥದ್ದನ್ನು ಆಯ್ಕೆ ಮಾಡಿಕೊಂಡು ಬರೆಯಿರಿ. ಇಲ್ಲಿ ಕೂಡ ನಾನು ಅದೇ ರೀತಿ ಹೇಳುವಂಥದ್ದು, ಯಾವುದನ್ನು ಬಿಟ್ಟು ಬರಬೇಡಿ. ಮೂರು ಪ್ರಶ್ನೆಗಳು ಕೂಡ ಉತ್ತರವನ್ನು ಬರೆಯಿರಿ. ಹತ್ತು ಅಂಕಕ್ಕೆ ಬರುವಂತಹ ಪ್ರಶ್ನೆ ಆದ್ದರಿಂದ ಮೂರರಿಂದ ನಾಲ್ಕು ಪುಟ ಅಷ್ಟಾದರೂ ಬರಿಬೇಕು. ಇನ್ನು ವಿಭಾಗ ಸಿಯಲ್ಲಿ ನೋಡಿದರೆ ನಾವು ಎರಡು ಪ್ರಶ್ನೆಗಳಿಗೆ ಉತ್ತರವನ್ನು ಬರೆಯುವಂಥದ್ದು, ಮತ್ತೆರಡು ಚಾಯ್ಸ್ಗಳಿರ್ತದೆ. ಅದರಿಂದ ನಾಲ್ಕರಲ್ಲಿ ಖಂಡಿತವಾಗಿಯೂ ನಿಮಗೆ ಎರಡು ಗೊತ್ತೇ ಗೊತ್ತಿರ್ತದೆ. ಯಾವಾಗ ನಾವು ಮುಖ್ಯವಾಗಿರುವಂತಹ ಪ್ರಶ್ನೆಗಳನ್ನು ಓದಿರ್ತೇವೋ ಅದರಲ್ಲಿ ಈ ನಾಲ್ಕು ಪ್ರಶ್ನೆಗಳಲ್ಲಿ ಖಂಡಿತವಾಗಿಯೂ ಎರಡು ಪ್ರಶ್ನೆಗಳು ನಿಮಗೆ ಗೊತ್ತೇ ಗೊತ್ತಿರ್ತದೆ. ನಾನು ಹೇಳಿರುವಂತಹ ಮುಖ್ಯವಾದ ಓದಲೇಬೇಕಾಗಿರುವಂತಹ ಪ್ರಶ್ನೆಗಳಿಗೆ ನೀವು ಗುರುತು ಹಾಕಿಕೊಂಡಿದ್ದೀರಿ ಅಂತಾದರೆ ಇದರಲ್ಲಿ ನಾಲ್ಕರಲ್ಲಿ ಎರಡು ಪ್ರಶ್ನೆಗೆ ಉತ್ತರಗಳು ನಿಮಗೆ ಖಂಡಿತವಾಗಿಯೂ ಕೂಡ ಬರೀಲಿಕ್ಕೆ ಸಾಧ್ಯ ಆಗ್ತದೆ. ಅವರು ಹದಿನೈದು ಅಂಕಕ್ಕೆ ಕೊಡಿರುವಂತಹ ಪ್ರಶ್ನೆಗಳು ಹಲವಾರು ಬಾರಿ ರಿಪೀಟ್ ಆಗಿರುವಂತಹ ಪ್ರಶ್ನೆಗಳೇ ಆಗಿರೋದ್ರಿಂದ ನಾವು ಮುಖ್ಯವಾಗಿರುವಂತಹ ಪ್ರಶ್ನೆಗಳನ್ನು ಓದ್ಕೊಂಡಾಗ ನಮಗೆ ಎಲ್ಲವೂ ಕೂಡ ಬರೀಲಿಕ್ಕೆ ಸಾಧ್ಯ ಆಗ್ತದೆ. ಎಲ್ಲ ಪ್ರಶ್ನೆಯೂ ಕೂಡ ಉತ್ತರ ಬರೆದು ಬನ್ನಿ, ಸ್ಕಿಪ್ ಮಾಡಬೇಡಿ. ಹಾಗೆಯೇ ಹದಿನೈದು ಅಂಕಕ್ಕೆ ಅಂತ ಹೇಳಿದಾಗ ಸಾಧಾರಣ ನಾಲ್ಕು ಪುಟದಿಂದ ಐದು ಪುಟದಷ್ಟಾದರೂ ಬರಿಬೇಕು. ಗುರುತನ್ನು ಹಾಕ್ಕೊಳ್ಳಿಕ್ಕೆ ಮರಿಬೇಡಿ. ಆರಂಭದಲ್ಲಿ ಯಾವುದೆಲ್ಲ ಮುಖ್ಯವಾಗಿರುವಂಥದ್ದು ಅಂತ ಗುರುತನ್ನು ಹಾಕ್ಕೊಳ್ಳಿ. ಶೇರ್ಷಾನ ಸುಧಾರಣೆಗಳು, ಅಕ್ಬರನ ಕಂದಾಯ ನೀತಿ, ಔರಂಗಜೇಬಿಂದು, ಮೊಘಲ್ ಸಾಮ್ರಾಜ್ಯದ ಅವನತಿ ಮತ್ತು ಪತನಗಳು, ಮೊಘಲ್ ಸಾಮ್ರಾಜ್ಯದ ಸಾಹಿತ್ಯ ಕಲೆಗಳು, ಆಮೇಲೆ ಶಿವಾಜಿಯ ಕಾಲದ ಆಡಳಿತ, ಬಾಲಾಜಿ ವಿಶ್ವನಾಥನ ಸಾಧನೆ, ಬಾಲಾಜಿ ಬಾಜಿರವರ ಸಾಧನೆ, ಇನ್ನು ಅದಾದ ನಂತರ ಸಾಮಾಜಿಕ ಧಾರ್ಮಿಕ ಸುಧಾರಣಾ ಚಳುವಳಿಗಳು, ವುಡ್ಸ್ ವರದಿ, ಸಾವಿರದ ಎಂಟುನೂರ ಐವತ್ತೇಳರ ದಂಗೆಯ ಕಾರಣಗಳು, ಇದೆಲ್ಲವೂ ಕೂಡ ಇಂಪಾರ್ಟೆಂಟ್ ಆಗಿರುವಂತಹ ಪ್ರಶ್ನೆಗಳು. ಅವುಗಳನ್ನೆಲ್ಲ ಗುರುತನ್ನು ಹಾಕ್ಕೊಳ್ಳಿ, ಓದಲಿಕ್ಕೆ ಆರಂಭ ಮಾಡುವ. ನಾವು ಪುನರಾವರ್ತನಾ ಅಭ್ಯಾಸವನ್ನು ಮಾಡ್ತಾ ಹೋಗುವ. ಪುನರಾವರ್ತನಾ ಅಭ್ಯಾಸದಲ್ಲಿ ನಾವು ಎಲ್ಲ ವಿಚಾರಗಳನ್ನು, ಪಾಯಿಂಟ್ಸ್ಗಳನ್ನೆಲ್ಲ ಕಲಿತಾ ಹೋಗುವ. ವಿವರಣೆಗಳನ್ನು ಈಗಾಗಲೇ ನಾನು ತಿಳಿಸಿದ್ದೇನೆ. ಇವಾಗ ಅದರ ಪಾಯಿಂಟ್ಸ್ಗಳನ್ನೆಲ್ಲ ಕಲಿತಾ ಹೋಗುವ. ನನ್ನ ವೀಡಿಯೋಸ್ ಎಲ್ಲ ನಿಮಗೆ ಇಷ್ಟ ಆಗಿದ್ದರೆ ಲೈಕ್ ಕೊಡಿ, ಶೇರ್ ಮಾಡಿ, ಹಾಗೆಯೇ ಸಬ್ಸ್ಕ್ರೈಬ್ ಮಾಡಲಿಕ್ಕೆ ಮರಿಬೇಡಿ ಸ್ನೇಹಿತರೆ. ಧನ್ಯವಾದಗಳು.